ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಕೋಡಿ ಮಠದ ಸ್ವಾಮೀಜಿ ಇದೀಗ ದರ್ಶನ್ ವಿಚಾರಕ್ಕೆ ಭವಿಷ್ಯ ನೋಡಿದ್ರು. ಸೊ ಕೊನೆಗೂ ಸತ್ಯ ಆಗಿದೆ ವೀಕ್ಷಕರೇ. ಸೊ ಬನ್ನಿ, ಏನಾಯ್ತು ಏನು ಹೇಳಿದ್ರು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲು ಸೇರಿದರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರು ಕೂಡ ಇದರ ವಿರುದ್ಧ ವಾಗ್ವಾದವನ್ನು ಹೇಳ್ತಿದ್ರು. ನಟ ದರ್ಶನ್ ಅವರು ಹೀಗೆಲ್ಲ ಮಾಡಿದ್ರು ಅನ್ನೋದು ಕೆಲವೊಂದಿಷ್ಟು ಕಣ್ಣಿಗೆ ಕೆಂಗಣ್ಣಿಗೆ ಗುರಿ ಹಾಕಿದ್ರು. ಆದರೆ ಡಿ ಗ್ಯಾಂಗ್ ಮಾಡಿದ ಈ ಒಂದು ದೊಡ್ಡ ಕೃತ್ಯಕ್ಕೆ ಎಲ್ಲರೂ ಕೂಡ ಬೇಸರವನ್ನು ಹೊರಹಾಕಿದ್ರು. ಆದರೆ ದರ್ಶನ್ ಫ್ಯಾನ್ಸ್ ಅವರು ದರ್ಶನ್ ಅವರು ಈ ರೀತಿ ಮಾಡಿಲ್ಲ, ಗ್ಯಾಂಗ್ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದಿಷ್ಟು ವಿಚಾರಗಳು ಕೂಡ ಚರ್ಚೆ ಆಯಿತು. ದರ್ಶನ್ ಮಾಡಿದ ಅನೇಕ ತಪ್ಪುಗಳಿಗೆ ಹಾಗೆ ಅನೇಕ ಒಂದು ಹಿಂಸೆಗಳು ಮಾಡಿದ್ದಾರೆ ಅನ್ನುವ ಆರೋಪಕ್ಕೆ ಸಂಬಂಧಿಸಿದಂತೆ ರೇಣುಕಾಸ್ವಾಮಿಗೆ ಕೆಲವೊಂದಿಷ್ಟು ನಟ ನಟಿಯರು ಕೂಡ ದರ್ಶನ್ ವಿರುದ್ಧ ಒಂದು ಆರೋಪವನ್ನು ಸಿಡಿದು ಮಾತನಾಡಿದರು. ಸೊ ಸದ್ಯಕ್ಕೆ ಇವತ್ತು ಕೋಡಿ ಶ್ರೀ ಮಠದ ಸ್ವಾಮೀಜಿಯವರು ಕೂಡ ದರ್ಶನ್ ಅವರ ಏನು ಬೇಲ್ ಸಿಕ್ಕಿತ್ತು ಕಳೆದ 1.5 ತಿಂಗಳ ಹಿಂದೆ, ಸೊ 1.5-2 ತಿಂಗಳ ಹಿಂದೆ ಬೇಲ್ ಸಿಕ್ಕಿತ್ತು. ದರ್ಶನ್ ಅವರು ಏನು ಆರೋಗ್ಯ ಸಮಸ್ಯೆಯಿಂದ ಬೆನ್ನು ನೋವಿನಿಂದ ಬಳಲ್ತಾ ಇದ್ರು. ಆ ಒಂದು ಸಮಸ್ಯೆಗೆ ಕೋರ್ಟ್ ಆದೇಶದಂತೆ ಅವರಿಗೆ ಜಾಮೀನು ಮಂಜೂರಾಯಿತು. ಸೊ ಇದನ್ನ ಮಂಜೂರು ಮಾಡೋದು ರದ್ದು ಕೋರಿ ಇವತ್ತು ಸರ್ಕಾರ ಇದರ ಬಗ್ಗೆ ತನಿಖೆಯನ್ನ ಕೋರ್ಟ್ಗೆ ಹಾಕಿತ್ತು, ಮನವಿಯನ್ನು ಸಲ್ಲಿಸಿದ್ರು. ಈ ಒಂದು ಕೋರ್ಟ್ಗೆ ಮನವಿ ಸಲ್ಲಿಸಿದ ನಂತರ ಇವತ್ತು ಕೋರ್ಟ್ ಆದೇಶ ಬಂದಿರುವಂಥದ್ದು, ಜಾಮೀನು ರದ್ದಾಗಿ ಇದೀಗ ನಟ ದರ್ಶನ್ ಅವರು ಜೈಲು ಸೇರಿರುವಂಥದ್ದು ವೀಕ್ಷಕರೇ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಡಿಮಠದ ಸ್ವಾಮೀಜಿಯವರು ಇದಕ್ಕೆ ಭವಿಷ್ಯವನ್ನು ನೀಡಿದರು. ದರ್ಶನ್ ಅವರ ಒಂದು ಹೆಸರಿನಲ್ಲಿ ಆ ಜಾತಕದಲ್ಲಿ ತುಂಬಾ ಸಮಸ್ಯೆ ಇದೆ. ಸೊ ಈ ಒಂದು ವರ್ಷ, ಕಳೆದ ವರ್ಷದಲ್ಲಿ, ಈ ವರ್ಷದಲ್ಲಿ ಪೂರ್ತಿ ನಷ್ಟ ಕೂಡ ಬಹಳ ಕಷ್ಟದಲ್ಲಿ ಅನುಭವಿಸಬೇಕಾಗುತ್ತೆ ದರ್ಶನ್ ಅವರು. ಈ ಒಂದು ಜಾತಕದಲ್ಲಿ ಜೈಲು, ಕಷ್ಟ, ಸುಖ ಎಲ್ಲವನ್ನು ಕೂಡ ಅನುಭವಿಸಬೇಕು. ಹಾಗಾಗಿ ದರ್ಶನ್ ಅವರು ಅನುಭವಿಸಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಯೋಗ ಸಿಗುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಸದ್ಯಕ್ಕೆ ಇವರು ಭವಿಷ್ಯವನ್ನ ನುಡಿದರು. ತನ್ನ ಜಾತಕದ ಪ್ರಕಾರವಾಗಿ ಮಾತನಾಡಿದರು ಕೋಡಿ ಶ್ರೀಮಠದ ಸ್ವಾಮೀಜಿಯವರು. ಸದ್ಯಕ್ಕೆ ಅವರು ಜೈಲು ಸೇರಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸತ್ಯವಾಗಿದೆ. ಸೊ ಇದರ ಬಗ್ಗೆ ನೀವೊಂದು ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.